ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನು ವಾಪಸ್ ಪಡೆಯಬೇಕೆಂದು ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿತು. ವಿವಿಧ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು, ಕೆಲವು ಬಿಜೆಪಿ ಕಾರ್ಯಕರ್ತರು ಹಾಗೂ ಪಂಚಮಸಾಲಿ ಸಮಾಜದ ಬಾಂಧವರ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು. ಜಮಖಂಡಿ ನಗರದ ಹನುಮಾನ್ ಚೌಕ್ನಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಯತ್ನಾಳ್ ಅವರ ಪರ ಘೋಷಣೆ ಕೂಗಿ ಬೆಂಬಲ ವ್ಯಕ್ತಪಡಿಸಿದರು. ನಂತರ ನಗರದ ದೇಸಾಯಿ ವೃತ್ತದಲ್ಲಿ ಸಮಾವೇಶಗೊಂಡು ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಬಿಜೆಪಿ ಪಕ್ಷದಿಂದ ಉಚ್ಚಾಟಿಸಿದ್ದನ್ನು ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಸೇವೆ ಮಾಡಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಪಕ್ಷ ಯತ್ನಾಳ್ ಅವರ ಉಚ್ಚಾಟನೆಯ ಆದೇಶನ ಆದೇಶವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ಮಹಾದೇವ್ ಇಟ್ಟಿ, ಯೋಗಪ್ಪ ಸವದಿ, ಉದಯ್ ಮಂಕಣಿ, ಮಹಾದೇವ್ ಕವಟಗಿ, ಶಿವನಗೌಡ ಪಾಟೀಲ್, ಉಮೇಶ್ ಆಲ್ಮೇಲ್ಕರ್, ಪ್ರಕಾಶ್ ಕಾಳೆ, ರಾಯ್ಬಾ ಜಾಧವ್, ಸಿದ್ದು ಬಿಳ್ಳೂರ್, ಗದಗೆಪ್ಪ ಧಾರವಾಡ, ಸಾಬು ಗಲಗಲಿ ಸೇರಿದಂತೆ ಅನೇಕರು ಮಾತನಾಡಿ ಬಸವನಗೌಡ ಪಾಟೀಲ್ ಯತ್ನಾಳರನ್ನು ಪುನಃ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಕೆಂದು ಒತ್ತಾಯಿಸಿದರು. ಸಂಪಾದಕರು ರಾಜು ಪೋತ್ರಾಜ್, ಜಮಖಂಡಿ.
ಈಗ ಈಗ ಗುರುಗಳು ಯಾರು ಮಾತು ಮಾತಾಡ್ತಾರೆ, ದಯಮಾಡಿ ಆ, ಇದು ಮಾಡ್ರಿ. ಈಗ ಡಿಸ್ಟರ್ಬ್ ಯಾಕೆ ಮಾಡ್ರಿ ಅದನ್ನ? ಒಂದ್ ಸ್ವಲ್ಪ ಸೈಡ್ ತಗೋರಿ ಅಲ್ಲಿ, ಸೈಡ್ ತಗೋರಿ, ಸೈಡ್ ಸೈಡ್ ಹೋಗಂಗಿಲ್ಲನ್ರಿ. ಈಗ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಯಮಾಡಿ ಪಕ್ಷಕ್ಕೆ ವಾಪಸ್ ತಗೋಬೇಕು. ಕರ್ನಾಟಕ ರಾಜ್ಯದ ಬಿಜೆಪಿ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಬೇಕು. ಯಾವ ತಗೊಂಡ್.